ದಿನ ಕಳೆದಂತೆ ಬಿಜೆಪಿಯಲ್ಲಿ ಮತ್ತಷ್ಟು ಒಡಕು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಪಂಚಮಸಾಲಿ ಸಮುದಾಯದ ನಾಯಕರಲ್ಲಿಯೂ ಕೂಡ ಒಡಕು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ನಮ್ಮ ಸಮುದಾಯದ ನಾಯಕರನ್ನ ಮುಟ್ಟಿದ್ರೆ ಹುಷಾರ್ ಅಂತಕ್ಕಂಥ ವಾರ್ನಿಂಗ್ ಕೂಡ ಕೊಡಲಾಗ್ತಾ ಇದೆ. ಪಂಚಮಸಾಲಿ ಒಂದು ಆ ಸ್ವಾಮೀಜಿಗಳಿಂದ ಖಡಕ್ ಎಚ್ಚರಿಕೆ ನೀಡಿರ್ತಕ್ಕಂಥದ್ದು ಜಯಮೃತ್ಯುಂಜಯ ಸ್ವಾಮೀಜಿ. ದಿನ ಕಳೆದಂತೆ ಬಿಜೆಪಿಯಲ್ಲಿ ಮತ್ತಷ್ಟು ಒಡಕು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಪಂಚಮಸಾಲಿ ಸಮುದಾಯದ ನಾಯಕರಲ್ಲಿಯೂ ಒಡಕು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಈಗ ನಮ್ಮ ಸಮುದಾಯದ ನಾಯಕರನ್ನ ಮುಟ್ಟಿದ್ರೆ ಹುಷಾರ್ ಅಂತಕ್ಕಂಥ ವಾರ್ನಿಂಗ್ ಕೊಡಲಾಗ್ತಾ ಇದೆ. ಖಡಕ್ ಎಚ್ಚರಿಕೆ ನೀಡಿರ್ತಕ್ಕಂಥದ್ದು ಜಯಮೃತ್ಯುಂಜಯ ಸ್ವಾಮೀಜಿಯವರು. ಮತ್ತೆ ಶುರುವಾಗುತ್ತಾ ಪಂಚಮಸಾಲಿ ಮೀಸಲಾತಿ ಹೋರಾಟ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಈ ಒಂದು ಬಣಬಡಿದಾಟದ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ಪ್ರತಿಭಟನೆಗೆ ಸಿದ್ಧತೆಗೊಂಡಿರ್ತಕ್ಕಂಥದ್ದು. ಡಿ.10ರಂದು ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿ ಪ್ರತಿಭಟನೆ ನಡೆಯಲಿದೆ. ದಿನ ಕಳೆದಂತೆ ಬಿಜೆಪಿಯಲ್ಲಿ ಮತ್ತಷ್ಟು ಒಡಕು ಶುರುವಾಗ್ತಾ ಇದೆ. ಪಂಚಮಸಾಲಿ ಸಮುದಾಯದ ನಾಯಕರಲ್ಲಿಯೂ ಒಡಕು ಶುರುವಾಗಿರ್ತಕ್ಕಂಥದ್ದು. ನಮ್ಮ ಸಮುದಾಯದ ನಾಯಕರನ್ನ ಮುಟ್ಟಿದ್ರೆ ಹುಷಾರ್ ಅಂತಕ್ಕಂಥ ವಾರ್ನಿಂಗ್ ಸಿಗ್ತಾ ಇದೆ. ಖಡಕ್ ಎಚ್ಚರಿಕೆ ನೀಡಿದ್ದಾರೆ ಜಯಮೃತ್ಯುಂಜಯ ಸ್ವಾಮೀಜಿಯವರು. ಮತ್ತೆ ಶುರುವಾಗುತ್ತಾ ಪಂಚಮಸಾಲಿ ಮೀಸಲಾತಿ ಹೋರಾಟ ಅಂತಕ್ಕಂಥ ಪ್ರಶ್ನೆ ಶುರುವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಡಿ.10ರಂದು ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿ ಪ್ರತಿಭಟನೆ ಕೂಡ ನಡೆಯಲು ಸಿದ್ಧಗೊಂಡಿರ್ತಕ್ಕಂಥದ್ದು. ದಿನ ಕಳೆದಂತೆ ಬಿಜೆಪಿಯಲ್ಲಿ ಮತ್ತಷ್ಟು ಒಡಕು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಬಣ ಬಡಿದಾಟಗಳು ಆಗ್ತಾ ಇದೆ, ನಿಲ್ತಾ ಇಲ್ಲ. ಇದರ ಮಧ್ಯೆ ಈಗ ಪಂಚಮಸಾಲಿ ಸಮುದಾಯದ ನಾಯಕರಲ್ಲಿಯೂ ಒಡಕು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ನಮ್ಮ ಸಮುದಾಯದ ನಾಯಕರನ್ನ ಮುಟ್ಟಿದ್ರೆ ಹುಷಾರ್ ಅಂತಕ್ಕಂಥ ವಾರ್ನಿಂಗ್ಗಳು ನೀಡಲಾಗ್ತಾ ಇದೆ. ಖಡಕ್ ಎಚ್ಚರಿಕೆ ನೀಡಿದ್ದಾರೆ ಜಯಮೃತ್ಯುಂಜಯ ಸ್ವಾಮೀಜಿಯವರು. ಮತ್ತೆ ಶುರುವಾಗುತ್ತಾ ಪಂಚಮಸಾಲಿ ಮೀಸಲಾತಿ ಹೋರಾಟ ಅಂತಕ್ಕಂಥ ಪ್ರಶ್ನೆ ಎದುರಾಗಿದೆ ಈಗ. ಯಾಕಂದ್ರೆ ಬೆಳಗಾವಿಯ ಅಧಿವೇಶನದ ಸಮಯದಲ್ಲಿಯೇ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಡಿ.10ರಂದು ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿ ಪ್ರತಿಭಟನೆ ನಡೆಯಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಒಡಕು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ರಾಜ್ಯ ಬಿಜೆಪಿ ಪಾಳಯದಲ್ಲಿ. ಆದರೆ ಮತ್ತೊಂದೆಡೆ ಪಂಚಮಸಾಲಿ ಸಮುದಾಯದ ನಾಯಕರಲ್ಲಿಯೂ ಒಡಕು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಜಯಮೃತ್ಯುಂಜಯ ಸ್ವಾಮೀಜಿಯವರು ಎಚ್ಚರಿಕೆ ನೀಡಿದ್ದಾರೆ. ನಮ್ಮ ಪಂಚಮಸಾಲಿ ನಾಯಕರನ್ನ ಮುಟ್ಟಿದ್ರೆ ಸರಿ ಇರಲ್ಲ ಅಂತಕ್ಕಂಥ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದರಿಂದಾಗಿ ಈಗ ಮತ್ತೆ ಈ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ ಮತ್ತೆ ಪ್ರತಿಭಟನೆ ನಡೆಯುತ್ತಾ ಅಂತಕ್ಕಂಥ ಪ್ರಶ್ನೆ ಎದುರಾದ ಸಮಯದಲ್ಲೇ ಈಗ ಬೆಳಗಾವಿಯಲ್ಲಿ ಪ್ರತಿಭಟನೆಗೆ ಸಿದ್ಧತೆಗೊಂಡಿರ್ತಕ್ಕಂಥದ್ದು.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ವಿಶೇಷ ಪ್ರತಿನಿಧಿ ಸಂಧ್ಯಾ ಸೊರಬ ಅವರು ಲೈನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಸಂಧ್ಯಾ, ಏನಿದು ಮತ್ತೆ ಈಗ ಬಿಜೆಪಿಯಲ್ಲಿ ಒಡಕು ನಿಲ್ತಾನೆ ಇಲ್ಲ. ಒಂದ್ ಕಡೆ ನೋಡೋದಾದ್ರೆ ಈಗ ಪಂಚಮಸಾಲಿಯ ನಾಯಕರಲ್ಲೂ ಕೂಡ ಈಗ ಒಡಕು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಜಯಮೃತ್ಯುಂಜಯ ಸ್ವಾಮೀಜಿ ಅವರು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ, ನಮ್ಮ ನಾಯಕರನ್ನ ಮುಟ್ಟಿದ್ರೆ ಸರಿ ಇರಲ್ಲ ಅಂತಕ್ಕಂಥ. ಏನ್ ನಡೀತಾ ಇದೆ ಅಂತ?
ಚೇತನ್, ನಿನ್ನೆ ಫ್ರೀಡಂ ಟಿವಿ ಹೇಳಿದ ಪ್ರಕಾರ ಪಂಚಮಸಾಲಿ ಸಮುದಾಯದಿಂದಲೇ ಮೇಲ್ ಬಂದಿರುವಂತಹ ಯತ್ನಾಳ್ ವಿಚಾರವಾಗಿನೇ ಇವತ್ತವರು ಬ್ಯಾಟಿಂಗ್ ಅನ್ನ ಮಾಡಿರೋದು ಯಾರು? ಜಯಮೃತ್ಯುಂಜಯ ಸ್ವಾಮೀಜಿ. ಪಂಚಮಸಾಲಿ ಸಮುದಾಯನ ಎರಡು ಹೇಗೆ ಸೇರಿಸ್ಬೇಕು ಅಂತ ಅವ್ರು ಏನು ಹೋರಾಟ ಮಾಡ್ತಾ ಇದ್ರು, ಅದು ಕೇವಲ ಸಂಘ ಪರಿವಾರನ ಮೆಚ್ಚಿಸೋಕೆ ಮಾತ್ರ ಹೇಳಿಕೆ ಕೊಡ್ತಾರೆ. ಪಕ್ಷಾತೀತ ಹೋರಾಟ ಈಗ ನಡ್ತಿಲ್ಲ, ಯಾವುದೇ ಸಭೆಗೆ ನನ್ನನ್ನು ಕರಿತಿಲ್ಲ ಅಂತ ವಿಜಯಾನಂದ ಕಾಶಂಪುರ್ ಏನು ಇದರ ಪಂಚಮಸಾಲಿ ಹೋರಾಟದ ಏನು ರಾಷ್ಟ್ರಾಧ್ಯಕ್ಷ ಅಂತ ಘೋಷಿಸಿಕೊಂಡಿದ್ರು ಶಾಸಕ ವಿಜಯಾನಂದ ಕಾಶಂಪುರ್ ಅವರು ಹೇಳಿಕೆಯನ್ನ ನೀಡ್ತಾರೆ. ಈಗ ಇಂಡೈರೆಕ್ಟ್ ಆಗಿ ಈ ಹೇಳಿಕೆಯನ್ನ ಇವ್ರು ಯಾವಾಗ ನೀಡ್ತಾರೆ? ಇಂಡೈರೆಕ್ಟ್ ಆಗಿ ಅವ್ರಿಗೆ ಒಂದು ತಿರುಗು ಬಾಣದಂತೆ ಒಂದು ಸ್ವಾಮೀಜಿ ಒಂದು ಹೇಳಿಕೆ ಕೊಡ್ತಾರೆ, ನಮ್ಮ ಸಮುದಾಯದ ಯಾರನ್ನೇ ಮುಟ್ಟಿದ್ರು ನಾನು ಸುಮ್ನೆ ಇರಲ್ಲ ಅಂತ. ಅದ್ರರ್ಥ ಯತ್ನಾಳನ್ನ ಯಾರಾದ್ರೂ ಕೂಡ ಟಚ್ ಮಾಡಿದ್ರೆ ನಾವು ಸುಮ್ನೆ ಇರೋದಿಲ್ಲ ಅಂತ ಅವರ ಇದ್ರ ಒಳ ಅರ್ಥ ಆಗುತ್ತೆ. ಯಾಕಂದ್ರೆ ಲಿಂಗಾಯತ ಧರ್ಮ ಅಂದ್ರೆ ಹಿಂದೂ ಧರ್ಮ ಅಂತ ಕೇವಲ ಸಂಘ ಪರಿವಾರನ ಮೆಚ್ಚಿಸೋಕೆ ಮಾತ್ರ ಹೇಳಿಕೆಯನ್ನ ಸ್ವಾಮೀಜಿ ಕೊಡ್ತಾರೆ. ಸಮುದಾಯದಿಂದ ಪಂಚಮಸಾಲಿ ಸಮುದಾಯ ಕೇವಲ ಬಿಜೆಪಿಗಷ್ಟೇ ಬೇಕಾ, ಕಾಂಗ್ರೆಸ್ಗೆ ಬೇಡವಾ? ನಿಜವಾದ ಉದ್ದೇಶವನ್ನೇ ಮರೆತು ಈಗ ಅವರು ಸರ್ಕಾರಕ್ಕೆ ಏನು ಬಿಜೆಪಿ ಸರ್ಕಾರ ಇರ್ಬೋದು, ಸಂಘ ಪರಿವಾರ ಇರ್ಬೋದು, ಅದನ್ನ ಮೆಚ್ಚಿಸೋಕ್ ಮಾತ್ರ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಬೇಕಾದಾಗ ಮಾತ್ರ ಪ್ರೆಸ್ ಮೀಟ್ ಮಾಡ್ತಾರೆ, ಅವ್ರಿಗೆ ಬೇಕಾದಾಗ ಮಾತ್ರ ಏನು ಮುತ್ತಿಗೆಯನ್ನು ಕೂಡ ಹಾಕೋಕೆ ಹೋಗ್ತಾರೆ. ನಮ್ಮನ್ನ ಯಾವ್ದಕ್ಕೂ ತಗೊಳಲ್ಲ. ಅಂದ್ರೆ ಇದರ್ಥ ಯತ್ನಾಳ್ ಅವರಿಂದಾಗಿ ಪಂಚಮಸಾಲಿ ಹೋರಾಟ ಬೆಳಗಾವಿಗೆ ಹಿಂದೆ ಮುತ್ತಿಗೆ ಹಾಕ್ಲಿಲ್ಲ. ಈಗ ಯತ್ನಾಳ್ ಕೇವಲ ಸಿಎಂ ಮೇಲೆ ಆರೋಪ ಮಾತ್ರ ಮಾಡ್ತಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಪೂರ್ಣ ಪ್ರಮಾಣದ ವರದಿ ಬಂದ ಮೇಲೆ ಮೀಸಲಾತಿ ನೀಡ್ತೇವೆ ಅಂತ ಏನ್ ಸಿಎಂ ಹೇಳಿದ್ರು ಅಂತ ಇವರು ವಿಜಯಾನಂದ ಕಾಶಂಪುರ್ ಹೇಳ್ತಾರೆ. ಈಗ ಡಿಸೆಂಬರ್ 10ರಂದು, ಯಾಕಂದ್ರೆ ಡಿಸೆಂಬರ್ 9ರಿಂದ ಬೆಳಗಾವಿ ವಿಧಾನಮಂಡಲ ಅಧಿವೇಶನ ಶುರುವಾಗುತ್ತೆ. ಡಿಸೆಂಬರ್ 10ರಂದು ಈ ಪಂಚಮಸಾಲಿ ಹೋರಾಟವನ್ನು ಮಾಡ್ತೇವೆ ಅಂತ ಏನು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಈಗ ಒಟ್ಟಾರೆ ಒಂದು ಕಡೆ ಇಲ್ಲಿ ಯತ್ನಾಳನ್ನ ಇವು ಇಂಡೈರೆಕ್ಟ್ ಆಗಿ ಏನೋ ಟಚ್ ಮಾಡಿದ್ರೆ ಇಂಡೈರೆಕ್ಟ್ ಆಗಿ ನಿಮ್ಮನ್ನೇ ತೆಗಿತೀವಿ, ಈ ಸಮುದಾಯದ ಏನು ಅವ್ರ ಸಂಘ ಸಮುದಾಯ ಅಂತ ಏನ್ ಮಾಡ್ಕೊಂಡಿರ್ತಾರೆ ಅದ್ರಲ್ಲಿ ಅದರಿಂದ ತೆಗಿತೀವಿ ಅಂತ ಒಂದಿರ್ಬೋದು. ಇನ್ನೊಂದು ಯತ್ನಾಳ್ ಪರನೇ ಈ ಸ್ವಾಮೀಜಿ ಇದ್ದಾರೆ ಅಂತ ಕೂಡ ಇಲ್ಲಿ ತೋರಿಸ್ತಾ ಇದೆ. ಅವ್ರು ಹೇಳೋದ್ ಪ್ರಕಾರ ಯಾರು ವಿಜಯಾನಂದ ಕಾಶಂಪುರ್ ಹೇಳ್ತಾರೆ, ಯತ್ನಾಳ್ ಸರ್ಕಾರ ಇದ್ದಾಗ ಬೊಮ್ಮಾಯಿ ವಕ್ಫ್ ಬಗ್ಗೆ ಏನ್ ಹೇಳಿದ್ರು, ಸುಮ್ನೆ ಯತ್ನಾಳ್ ಗುಂಪುಗಾರಿಕೆ ಕಟ್ಕೊಂಡು ಓಡಾಡ್ತಿದ್ದಾರೆ, ಯಾವ ಪಕ್ಷಕ್ಕೂ ಕೂಡ ಯತ್ನಾಳ್ ವಿನಯವಾಗಿಲ್ಲ ಅಂತ ಕಿರಿಕಾಗಿದ್ದಾರೆ. ಯಾವಾಗ ಯತ್ನಾಳ್ ವರ್ಸಸ್ ವಿಜಯಾನಂದ ಕಾಶಂಪುರ್ ಪಂಚಮಸಾಲಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಬಿರುಕು ಮೂಡೋದಕ್ಕೆ ಶುರುವಾಗತ್ತೆ. ಅವಾಗ ಸ್ವಾಮೀಜಿ ಯತ್ನಾಳ್ ಪರವಾಗಿರುವಂತ ಸ್ವಾಮೀಜಿ ಯತ್ನಾಳ್ ಪರವಾಗಿನೇ ಮಾತಾಡ್ತಾರೆ. ಇಂಡೈರೆಕ್ಟ್ ಆಗಿ ಅವರು ಯತ್ನಾಳ್ನ ಯಾರಾದ್ರೂ ಮುಟ್ಟಿದ್ರೆ ಕೆಣಕಿದ್ರೆ ಸುಮ್ನಿರಲ್ಲ ಅಂತ ಹೇಳ್ತಾರೆ. ಜನ ಏನು ಡಿಸೆಂಬರ್ 10ರಿಂದ ಬೆಳಗಾವಿ ಅಧಿವೇಶನ ಹೋರಾಟ ಮಾಡ್ತೀವಿ, ನಮ್ಮ ಸಮುದಾಯದಿಂದ 2A ಕೊಡ್ಬೇಕು ಅಂತ ಹೇಳ್ತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ, ಇದು ಯತ್ನಾಳ್ ಪರವಾಗಿ ಅವ್ರು ಎಷ್ಟರ ಮಟ್ಟಿಗೆ ನಿಲ್ತಾರೋ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆ ಈಗ ಪಂಚಮಸಾಲಿ ಸಮುದಾಯದಲ್ಲಿ ಬಿರುಕಂತೂ ಮೂಡಿದಂತ ಸತ್ಯ ಚೇತನ್.
ಎಸ್, ಧನ್ಯವಾದಗಳು ಸಂಧ್ಯಾ ಸೊರಬ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.